ಎಲ್ಲರಿಗೂ ನಮಸ್ಕಾರ. Welcome back to my channel Divi world. ಇವತ್ತಿನ ವಿಡಿಯೋದಲ್ಲಿ ಗ್ರಂಥಾಲಯಗಳ ಮಹತ್ವದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪೀಠಿಕೆ: ಜನರು ದೇವಾಲಯಗಳ ಮುಂದೆ ಸರದಿ ನಿಲ್ಲುವ ಬದಲು ಗ್ರಂಥಾಲಯಗಳ ಮುಂದೆ ಯಾವಾಗ ನಿಲ್ಲುತ್ತಾರೋ ಆಗ ದೇಶ ಅಭಿವೃದ್ಧಿ ಕಾಣುತ್ತದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಹಿತನುಡಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಹೇಳಿದ ಈ ಮಾತು ಗ್ರಂಥಾಲಯಗಳ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ಗ್ರಂಥಗಳು ಜ್ಞಾನದ ಭಂಡಾರಗಳು. ಮನುಷ್ಯನ ಜ್ಞಾನ ಅಭಿವೃದ್ಧಿಯಾಗಬೇಕಾದರೆ ಗ್ರಂಥಾಲಯಗಳು ಅವಶ್ಯವಾಗಿ ಬೇಕು. ಯಾವ ವ್ಯಕ್ತಿಯ ಮನೆಯಲ್ಲಿ ಚಿಕ್ಕ ಅಭಿವೃದ್ಧಿಯಾಗಬೇಕಾದರೆ ಗ್ರಂಥಾಲಯಗಳು ಅವಶ್ಯವಾಗಿ ಬೇಕು ಹಾಗೂ ಚಿಕ್ಕ ಬಂಧ ಬಂಧವದಲ್ಲಿ ಮೂಡುತ್ತದೆ. ಹಾಗಾದರೆ ಈಗ ಆ ಗ್ರಂಥಾಲಯಗಳ ಮಹತ್ವವನ್ನು ತಿಳಿಯೋಣ. ವಿವರಣೆ, ವಿಷಯ ಮತ್ತು ವಿವರಣೆ. ಪುಸ್ತಕ ಓದುವ ಹವ್ಯಾಸವುಳ್ಳವನು ಎಲ್ಲಿಯಾದರೂ ಸಂತೋಷವಾಗಿರಬಲ್ಲ ಎಂಬ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಮಾತಿನಂತೆ ಪುಸ್ತಕವೇ ತುಂಬಿರುವ ಗ್ರಂಥಾಲಯ ಸಂತೋಷ ತುಂಬಿದ ತವರು ಮನೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಜ್ಞಾನದ ಆಗದವರು ಕೆಲವು ಮಕ್ಕಳಿಗೆ ಪುಸ್ತಕಗಳನ್ನು ಕೊಂಡುಕೊಳ್ಳಲು ಹಣವಿರುವುದಿಲ್ಲ. ಹೀಗೆ ಹಣದ ಕೊರತೆ ಇರುವ ವಿದ್ಯಾರ್ಥಿಗಳಿಗೆ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಉಚಿತ ಪುಸ್ತಕ ದೊರೆತು ತಮಗೆ ಬೇಕಾದ ವಿಷಯಗಳನ್ನು ಗ್ರಂಥಗಳಿಂದ ಅರಿತು ಜ್ಞಾನ ಹೆಚ್ಚಿಸಿಕೊಳ್ಳಲು ಗ್ರಂಥಾಲಯವನ್ನು ಜ್ಞಾನದ ನಿಧಿಗಳಾಗಿದೆ. ಗ್ರಂಥಾಲಯಗಳು ಸರಸ್ವತಿ ಮಂದಿರಗಳು. ನಮಗೆ ಬೇಕಾದ ಜ್ಞಾನವನ್ನು ಕೊಡಲು ಗ್ರಂಥಗಳು ಸದಾ ಸಿದ್ಧವಾಗಿರುತ್ತವೆ. ಗ್ರಂಥಾಲಯಗಳು ಸಜ್ಜನರ ಹಸಿವು ಇರುವವರಿಗೆ ಸಿಹಿನೀರಿನ ಸರೋವರವಿದ್ದಂತೆ. ಗ್ರಂಥಾಲಯಗಳು ಓದುವ ಹವ್ಯಾಸವನ್ನು ಬೆಳೆಸುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ನಮಗೆ ವಿಶ್ರಾಂತಿ ಸಿಕ್ಕಾಗ, ಬಿಡುವು ಸಿಕ್ಕಾಗ ಗ್ರಂಥಾಲಯಗಳಿಗೆ ಹೋಗಿ ಓದಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬೇಕು. ಅಂತರ್ಜಾಲದಲ್ಲಿ ಎಲ್ಲ ದೊರೆತರೂ ಓದಿಕೊಳ್ಳಲು ಪ್ರಶಾಂತವಾದ ಸ್ಥಳದ ಕೊರತೆ ಎದ್ದು ಕಾಣುತ್ತದೆ. ಹಾಗಾಗಿ ಓದಲು ಮುಖ್ಯವಾಗಿ ಬೇಕಾಗಿರುವುದು ಶಾಂತವಾದ ಸ್ಥಳ. ಅದು ದೊರಕುವುದು ಗ್ರಂಥಾಲಯಗಳಲ್ಲಿ. ಹಾಗಾಗಿ ಗ್ರಂಥಾಲಯಗಳಿಗೆ ಹೋಗಿ ಓದುವುದು ಬದುಕಿನ ಒಂದು ಪರಿಪಾಠವಾಗಿ ಬೇಕು. ಓರ್ವ ಶ್ರೇಷ್ಠ ಅಥ್ಲೆಟಿಕ್ಸ್ ಓಡುತ್ತಲೇ ಪ್ರಾಣ ಬಿಡಬೇಕೆಂದು ಬಯಸುವುದಾದರೆ ರಿಯಾನ್ ಶೇ ಅಮೆರಿಕನ್ ಓರ್ವ ಆದರ್ಶ ಶಿಕ್ಷಕ ಪಾಠ ಹೇಳುತ್ತಲೇ ಪ್ರಾಣ ಬಿಡಬೇಕೆಂದು ಬಯಸುವುದಾದರೆ, ಅಬ್ದುಲ್ ಕಲಾಂ ಓರ್ವ ಓದುಗನು ಓದುತ್ತಲೇ ಪ್ರಾಣ ಬಿಡಬೇಕು, ಅದು ಸಾರ್ಥಕ ಜೀವನ. ಉಪಸಂಹಾರ. ಸಾರ್ವಜನಿಕ ಗ್ರಂಥಾಲಯಗಳು ಶ್ರೀಸಾಮಾನ್ಯರ ವಿಶ್ವವಿದ್ಯಾಲಯಗಳು ಎಂದಿರುವುದು ಸತ್ಯವಾದ ಮಾತು.